ಏನು ಆಪಾದನೆ ಇದೆ ಅಂತ ಆದ್ರೂ ನೋಡ್ಬೇಕು. ನೋಡಿ, ನನ್ಗನ್ಸ್ತೈತೆ ಇಲ್ಲೆಲ್ಲ ಆರಾಮಾಗಿ ಕೂತಿರ್ತಾರೆ, ಅಧಿಕಾರ ಬಂದಾಗ ಎಲ್ಲರೂ ನಾನು ಮುಂದು ನಾನು ಮುಂದು ಅಂತಿದ್ದಾರೆ. ಎವ್ರಿ ಡೇ ಎವ್ರಿ ಡೇ siddhramaiah ಪರವಾಗಿದ್ದವರು ಅವರೊಬ್ರೆ, ಯಾರು ಇರ್ಲಿಲ್ಲ, ಅವರೊಬ್ರೆ.
ಆಯ್ತು, ಈಗ ಅದ್ರಲ್ಲಿ ನೋಡಿ, ಅಲ್ಲಿ ಇಲ್ಲಿ ರಾಜಕೀಯ ಚರ್ಚೆ ಯಾಕೆ ನೋಡಿ?
ಆ ವಿಕೆಟ್ ಬಿದ್ದೋಯ್ತು. ನೆಕ್ಸ್ಟ್ siddhramaiah ವಿಕೆಟಾ?
ಆಯ್ತು, ಅದು ಅವರವರ ವಿಷಯ, ನೀವ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು?
ಅಲ್ಲ, ಅವರು ಸದನ
ಅಲ್ಲಲ್ಲ, ನೀವ್ಯಾಕೆ
ಈಗ ನಿಮ್ಮ ನಿಮ್ಮ
ಮಂತ್ರಿ ಅವರು,
ಮಾನ್ಯ ಅಧ್ಯಕ್ಷರೇ,
ಸಮಸ್ಯೆ ನಿಮ್ಮ ಮಾಡಿ.
ಅವ್ರ ಪಾರ್ಟಿ ಅಲ್ಲ ಇದು.
ಈಗ ಸದನ ನಡೀತಿರ್ಬೇಕಾದ್ರೆ ರಾಜೀನಾಮೆ ಕೊಟ್ಟರೆ
This is not ಅವ್ರ ಪಾರ್ಟಿ ಅಲ್ಲ.
ಆಯ್ತು, ಅದು ಮತ್ತೆ ಚರ್ಚೆ ಮಾಡ್ಬೇಕಾಗ್ತದೆ
ಅಲ್ಲಲ್ಲ, ಸರ್ಕಾರ
ಈ ಸದನದ ಸದಸ್ಯರು,
ಈಗ.
ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ?
ಆಯ್ತು,
ಮಂತ್ರಿ ಇಲ್ಲ
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಸರಿ, ಅದು ಅವ್ರು ನೋಡಿಕೊಳ್ತಾರೆ.
ಹೇಳಿ.
ಈಗ ನಿಮ್ಗೇನಾಗ್ಬೇಕು?
ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ?
ಸದನ ಚೆನ್ನಾಗಿ ನಡಿಬೇಕಲ್ಲ, ಅದಕ್ಕೆ ಸುಮ್ಮನೆ ಚರ್ಚೆ ಮಾಡಿ ಪ್ರಶ್ನೋತ್ತರ ಮಾಡ್ಬೇಕಾ ಬೇಡವಾ?
ಅವ್ರ ಮೇಲೆ ಏನ್ ಆಪಾದನೆ ಇತ್ತು? siddhramaiah ಪರ ಇದ್ದೇ ಅನ್ನೋ ಕಾರಣಕ್ಕೆ ರಾಜೀನಾಮೆನಾ? ಸತ್ಯ ಹೇಳಿದ್ರು ಅನ್ನೋ ಕಾರಣಕ್ಕೆ ರಾಜೀನಾಮೆನಾ?
ಈಗೇನ rajanna
ಯಾವ ಕಾರಣಕ್ಕೆ ಅಂತ ಬೇಕಲ್ಲ ರಾಜೀನಾಮೆ
ಅದು ಅವ್ರು ಹೇಳ್ತಾರೆ, ಅದು ನೀವ್ಯಾಕೆ
ಮಂತ್ರಿಗಳದಾರೋ ಅಥವಾ ಇಲ್ಲ, ಅದನ್ನು ಹೇಳ್ರಿ.
ಹೇಳ್ಬೇಕಲ್ಲ
ಆಯ್ತು, ಈಗ
ಅಲ್ಲ ಅಲ್ಲ, ಇವಾಗ ಸದನ ನಡೀತಾ ಇರುವಾಗ ಈ ರೀತಿ ಒಂದು ಸುದ್ದಿ ಬಂದಿರೋದ್ರಿಂದ it's a duty of the government to make a statement.
ಅಷ್ಟೇ ಹೇಳಿದ್ರೆ ಮುಗೀತಲ್ಲ, ಅದು ಮುಗೀತು.
But
ಅಲ್ಲ, ಇಲ್ಲ rajanna ಅವರು ಮಂತ್ರಿಗಳಾಗಿ ಬಂದಿದ್ದಾರ ಅಥವಾ ಶಾಸಕರಾಗಿದ್ದಾರ, ಅದನ್ನೊಂದ್ ಸ್ವಲ್ಪ ಹೇಳ್ರಿ.
ಆಯ್ತು ಬೆಲ್ಲ ಆಯ್ತು. ಈಗ
ಅಥವಾ ಪರಮೇಶ್ವರ್ ಎದ್ದು ನಿಂತ್ಕೊಂಡು ಅವರು ಮಂತ್ರಿ ಆಗಿದ್ದಾರೆ, ನೀವು ಉಡಾಫೆ ಜನ, ನಮ್ಗೆ ಹೇಳ್ಬೇಕು ಅವರು, ನೀವು ಉಡಾಫೆ ಸುಮ್ಮನೆ ಹೇಳ್ತಾ ಇದ್ದೀರಾ, ಮಂತ್ರಿ ಆಗಿದ್ದಾರೆ ಇರ್ತಾರೆ ಅಂತ ಹೇಳ್ಬಿಡ್ಲಿ, ಮುಗ್ದೋಯ್ತು.
ಇದೆಲ್ಲ ಓಕೆ. ಈಗ ವಿಶ್ವನಾಥ್ ಸರ್,
ಕಳೆದ ಬಾರಿ ಅಧಿವೇಶನ ಇದೇ ಇದಕ್ಕೆ ಹೋಗಿದೆ, ಅವರಿಂದಾನೇ ಅಧಿವೇಶನ ಎಲ್ಲ ನಾವು 18 ಜನ ಸಸ್ಪೆಂಡ್ ಆದ್ರಿ.
ಆಯ್ತು, ಈಗ ಹೇಳಿದ್ರಲ್ಲ,
ಈಗ ಎಷ್ಟು ಜನ ಸಸ್ಪೆಂಡ್ ಮಾಡ್ತೀರಾ ಅವರಿಂದ? ಮತ್ತೆ ಮತ್ತೆ ಸಸ್ಪೆನ್ಷನ್ನು, ಮತ್ತೆ ಸಭೆ.
ಈಗ ನಿಮ್ಮ ಸಂಶಯಕ್ಕೆ
ಓ ಸರಿ, ಅದರಿಂದಾನೇ ಆಗಿದ್ದಲ್ಲ 18 ಜನ. ನಮ್ಮ ಸ್ಪೀಕರ್ ಅವರು ಬಂದು ಮಾತಾಡಿದ್ದವರು, ಟೈಮ್ ಕೊಟ್ಟಿದ್ದವರು, ಅಡ್ಜಸ್ಟ್ಮೆಂಟ್ ಮಾಡಿದ್ದವರು, ಸಸ್ಪೆಂಡ್ ಆಗಿದ್ದವ್ರು ನಾವು.
ನಿನ್ನ ಸಂಶಯ ಈಗ ಸಂಶಯ ಕೇಳಿದಿರಿ, ಅವ್ರು ಉತ್ತರ ಕೊಟ್ಟಿದ್ದಾರೆ.
ಇಲ್ಲ, ಕೊಟ್ಟಿಲ್ಲ, ಅವ್ರು ಮಂತ್ರಿ ಆಗಿದ್ದಾರೆ ಹೇಳ್ಬೇಕಷ್ಟೇ ನನಗೆ, ಅವ್ರು
ಮಾನ್ಯ ಮುಖ್ಯಮಂತ್ರಿಗಳು ಅವ್ರು ಹೇಳಿದ್ದಾರೆ ಮುಖ್ಯಮಂತ್ರಿ ಬರಲಿ ಅಂತ ಹೇಳಿ.
ನೀವು ಸಸ್ಪೆಂಡ್ ಆದದ್ದು
ಮಂತ್ರಿ ಆಗಿದ್ದಾರೆ ಅಷ್ಟೇ. ನೋ, ಅವರು ರಾಜೀನಾಮೆ ಕೊಟ್ಟ ಮೇಲೆ ಅಲ್ಲಿ ಕೂತ್ಕೊಂಬಾರ್ದು.
ಅಲ್ಲ, ಈಗ
2 ಗಂಟೆ ಆಗಿದೆ, ನಾವ್ ಹೇಳ್ತಾ ಇದ್ದೀರಿ, ತಪ್ಪಿದ್ರೆ ಹೇಳಿ ನನ್ನ ಮೇಲೆ, ತಪ್ಪಿದ್ರೆ ಕೇಸ್ ಹಾಕಿ, ತಪ್ಪಿದ್ರೆ ನೋಡಿ ನೋಡಿ 6 ತಿಂಗಳು ಸಸ್ಪೆಂಡ್ ಮಾಡಿದ್ದೀರಾ, ನಾನು 1 ವರ್ಷ ಸಸ್ಪೆಂಡ್ ಮಾಡಿ, 1 ವರ್ಷ ಸಸ್ಪೆಂಡ್ ಮಾಡಿ, ನಾನು ಕೇರ್ ಮಾಡಲ್ಲ, 1 ವರ್ಷ ಮಾಡಿ.
ನೋಡಿ, ಅದನ್ನು ಮಾನ್ಯ ಯಾರೆಲ್ಲಿ ಕೂತ್ಕೊಳ್ಬೇಕಂತ ಹೇಳಿ ಅದು ಸರ್ಕಾರ ತೀರ್ಮಾನ ಮಾಡ್ತದೆ. ಅದು ನೋಡಿ ನೋಡಿ, ಅಲ್ಲ, ನಾನಿಲ್ಲ ಅದಕ್ಕೆ, ನಾವು ಅದಕ್ಕೆ ಮಾತಾಡಲಿ ಹೋಗ್ಲಿಲ್ಲ.
ಅವ್ರಲ್ಲಿ ಕೂತ್ಕೊಂಬಾರ್ದು, ಕೂತ್ಕೊಂಬಾರ್ದು, ಅವ್ರು ಕೂತ್ಕೊಂಬಾರ್ದು.
ಸರ್ಕಾರದ ತೀರ್ಮಾನ ಮಾಡ್ತದೆ, ಸರ್ಕಾರ ಹೇಳ್ತದೆ ಈಗ.
ನೋಡಿ, ಕೂತ್ಕೊಂಬಾರ್ದು. ಅವ್ರು ಮಂತ್ರಿ ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ಸರ್?
ಆಯ್ತು,
ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ?
ಅದು ನೀವು
ನಾನು ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷದ ನಾಯಕ, ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ನಿಜ ನಿಜ ನಿಜ.
ಆಯ್ತು, ಈಗ ನೀವು ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ತೀರಿ? ಈಗ
ನಾನು ಟೆನ್ಷನ್ ಏನಿಲ್ಲ.
ಸರ್. ಟೆನ್ಷನ್
ಯಾಕೆ ಟೆನ್ಷನ್?
ನೀವು
ಈಗ ಮಾನ್ಯ ಅವರು
ಅಲ್ಲ ಸರ್, ರಾಜೀನಾಮೆ ಕೊಟ್ಟ ನಂತರ
ಅಲ್ಲಿ ಆರಾಮಾಗಿ ಕೂತಿದಾರಲ್ಲ ಸರ್, ಒಂದ್ ಮಾತು ಹೇಳ್ಸಿ ಸರ್, ಅವ್ರ ಕೈಲಿ ಒಂದ್ ಮಾತು ಹೇಳ್ಸಿ ಸರ್.
ಸರ್ಕಾರ ಇದೆ, ಮುಖ್ಯಮಂತ್ರಿ ಬರ್ತಾರೆ, ಅವರು ಬಂದು ಚರ್ಚೆ ಉತ್ತರ ಕೊಡ್ತಾರೆ. ನಿಮ್ಗೆ ಏನಾಗಿದೆ ಈಗ?
ಅಧ್ಯಕ್ಷ
ಸರ್
ನೀವೀಗ ಪ್ರಶ್ನೋತ್ತರವನ್ನು ಪ್ರಾರಂಭ ಮಾಡಿ ಸದನವನ್ನು ಚೆನ್ನಾಗಿ
ಇಲ್ಲ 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 ಇಲ್ಲ, ನೋಡಿ
ಪ್ರಶ್ನೋತ್ತರ ಮಾಡೋಣ ಸರ್, ಪ್ರಶ್ನೋತ್ತರ ಮಾಡೋಣ,
ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ ನೀವು.
ಪ್ರಶ್ನೋತ್ತರ ಆಮೇಲೆ ಮಾಡೋಂತ್ರಿ,
ಮಾಡೋಣ ಪ್ರಶ್ನೋತ್ತರ.
ಅದು ಪ್ರಮುಖವಾದ ವಿಚಾರ ಆಗಿರ್ಬೇಕು.
ಪ್ರಶ್ನೋತ್ತರ ಮಾಡೋಂತ್ರಿ, ಸಾಕಷ್ಟು ಟೈಮ್ ಇದೆ ಪ್ರಶ್ನೋತ್ತರ ಮಾಡ್ಲಿಕ್ಕೆ.
ಅಲ್ಲ, ತಮ್ಮ ಮುಂದೆ ಎರಡು ಆಯ್ಕೆ ಇದೆ ಸರ್.
ನೀವು ರಾತ್ರಿ 10 ಗಂಟೆ ಮಟ ನಡೆಸಿ ಕೊಡ್ತೇವೆ.
ನೀವು ಸಿಎಂ ಕರೆಸಿ ಹೇಳಿಕೆ ಮಾಡಿಸಿ.
ಸಭಾಧ್ಯಕ್ಷರೇ, ತಮ್ಮ ಮುಂದೆ ಎರಡು ಆಯ್ಕೆ ಇದೆ. ಒಂದು ಬಹಳ ಸುಲಭ ಇರೋದು, rajanna ಅವರು ಇಲ್ಲೇ ಉಪಸ್ಥಿತರಿರೋದ್ರಿಂದ ಅವ್ರು ನಿಂತ್ಕೊಂಡು ಹೇಳಿ.
ರೆಡಿ ಇದಾರೆ ಅವ್ರು ಹೇಳಕ್ಕೆ.
ಇಲ್ಲದೆ ಇದ್ರೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ, ಏನು ವಾಸ್ತವ ಪರಿಸ್ಥಿತಿ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿವರೆಗೂ ಸದನ ದಯವಿಟ್ಟು ಇರ್ಲಿ. ಒಂದು ಸಭಾಧ್ಯಕ್ಷರೇ, ಉಳಿದವರು.
ಆಯ್ತು, ನಿಲ್ಲಪ್ಪ.
ಅಧ್ಯಕ್ಷರೇ.
ಮೀರಿ ಏನಾದರೂ ಹೇಳುವಂತಹದ್ದಿದ್ರೆ ಮುಖ್ಯ.
ಅಧ್ಯಕ್ಷ, ಮಾತನಾಡಬಾರ್ದು ಅಂತೇಳಿ ನಮ್ಮ ಪಾರ್ಲಿಮೆಂಟರಿ ಮಿನಿಸ್ಟರ್ ಕೂಡ ಪ್ರಸ್ತಾಪ ಮಾಡಿ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಬರ್ತಾರೆ, ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ. ಆದರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರವರು. ಅವರು ನೀವು ಹೆಂಗೆ ಕೂತಿದ್ದೀರಾ ಇಲ್ಲಿ, ಹೆಂಗೆ ಕೂತಿದ್ದೀರಾ ಅಂದ್ರೆ ನೀವು ಸೀಟ್ ಅಲಾಟ್ ಮಾಡಿದಿರಿ, ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತಿ ಅದನ್ನು ಪ್ರಶ್ನೆ ಮಾಡುವಂಥ ಕೀಳು ಮಟ್ಟಕ್ಕೆ ನೀವು ಹೋಗಬಾರ್ದು ಅಂತಕ್ಕಂಥದ್ದು ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ನೀವು ಹೆಂಗೆ ಕೂತಿದ್ದೀರಿ, ಹೆಂಗೆ ಕೂತಿದ್ದೀರಿ, ನಾಚಿಕೆ ಇಲ್ವಾ ನಿಮಗೆ ಅಂದರೆ ನನಗೆ ನಾಚಿಕೆ ಇಲ್ಲ, ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ಮತ್ತೆ. ಅದರಿಂದ ಅದೇ ಸನ್ಮಾನ್ಯ ಅಧ್ಯಕ್ಷರೇ, ಅದಿರಲಿ, ಅದು ಆಗಲಿ. ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ, ನನ್ನ ರಾಜೀನಾಮೆ ಯಾರು ಕೇಳೋರೆ ಯಾರು ಬಿಟ್ಟವ್ರೆ, ಯಾರಿಗೆ? ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದ್ದಾರೆ, ಅದಕ್ಕೆ ಬದ್ಧನಾಗಿರ್ತೀನಿ.
ಓಕೆ, ಆಯ್ತು, ಮತ್ತೆ
ರಾಜೀನಾಮೆ ಕೊಟ್ಟಿದ್ದೀನೋ ಕೊಟ್ಟಿರೋ
rajanna ಅವರೇ ಹಿಂಗ್ ಹೇಳದ್ಮೇಲೆ ನಿಮ್ಗೆ ಯಾಕ್ರಿ?
ಆಯ್ತು, ಅದು ಯಾಕೆ ಅವ್ರು ಹೇಳ್ತಾರೆ ಬಿಡಿ, ಅವ್ರಿಗೆ ಬಿಡಿ, ನೀವು ಹೇಳ್ದ.
ಅವ್ರು ಗೊತ್ತಿದ್ಯಾ? ಅಲ್ಲ ಅಲ್ಲ ಸರ್.